Tej Prabhu ನ್ಯೂಸ್ಗೆ ಸ್ವಾಗತ.
ಶ್ರೀ ಗುರುವೆಯನಗೆ ಕಾಯವು,
ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ, ನಿಡಸೋಸಿ ಇವರಿಗೆ ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ನೀಡಿದ್ದಕ್ಕಾಗಿ ಸಂಕೇಶ್ವರದ ಎಸ್ ಡಿವಿಎಸ್ ಸಂಘದ ಗೌರವ ಅಧ್ಯಕ್ಷರು ಹಾಗೂ ಜನಪ್ರಿಯ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರು ಅಭಿನಂದನೆಗಳನ್ನು ತಿಳಿಸಿರುತ್ತಾರೆ.
ಶ್ರೀ ಗುರುವೆಯನಗೆ ಪ್ರಾಣವು.
TEJ PRABHU NEWS, Sankeshwar.
Rani Chennamma university Belagavi ಇವರು ನಮ್ಮ ನಿಡಸೋಸಿಯ ಪದ್ಮ ಶಿವಲಿಂಗೇಶ್ವರ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಿಗೆ ಅವರು ಸೇವೆ ಮಾಡಿದ್ದಕ್ಕೋಸ್ಕರ, ಸಾಮಾಜಿಕ ಸೇವೆ, ಕೃಷಿ ಕ್ಷೇತ್ರದಲ್ಲಿ ಶಿಕ್ಷೆ ಮಾಡಿದ್ದಕ್ಕಾಗಿ ಗೌರವ ಡಾಕ್ಟರೇಟ್ ಕೂಡ ಇವತ್ತು ಕೊಟ್ಟಿದ್ದಾರೆ. ನಮ್ಮೆಲ್ಲ ಭಾಗದ ಜನರಿಗೆ ಸಂತೋಷ ಆಗಿದೆ. ಅದನ್ನು ನಾನು ಅಭಿನಂದನೆಗಳು ಹೇಳ್ತೀನಿ. ಅವರು ಇದೇ ರೀತಿ ಮುಂದೆ ಕೆಲಸ ಮಾಡಲಿ. ತುರುಂಡೇಶ್ವರ ನಮ್ಮೆಲ್ಲರೂ ಅವ್ರ ಮುಖಾಂತರ ಆಶೀರ್ವಾದ ಮಾಡಲಿ ಅಂತ.